ಈ ವರ್ಷ ರಾಜ್ಯ ಪ್ರಶಸ್ತಿ ಮತ್ತು ರಾಷ್ಟ್ರೀಯ ಪ್ರಶಸ್ತಿ ಎರಡು ಪ್ರಶಸ್ತಿಗಳನ್ನ ಅಹ್ ಕೊಡಲಾಗ್ತಾ ಇದೆ ಒಂದೇ ಪ್ರಶಸ್ತಿ ರಾಷ್ಟ್ರೀಯ ಪ್ರಶಸ್ತಿ ಮಾತ್ರ ಪ್ರಶಸ್ತಿ ಬಂದಿದ್ದಾರೆ ಈ ವರ್ಷದಿಂದ ರಾಜ್ಯ ಪ್ರಶಸ್ತಿಯನ್ನು ಕೂಡ ಒಂದು ಹೊಸದಾಗಿ ಆರಂಭ ಮಾಡಿದ್ದೆ ಆ ಎರಡನ್ನೂ ಸ್ತ್ರೀಗಳು ಇವತ್ತು ತಮಗೆ ಅನೌನ್ಸ್ ಮಾಡ್ತಾ ಇದ್ದಾರೆ ತಾವುಗಳೆಲ್ಲ ನಮ್ಮ ಈ ಸುದ್ದಿಗಳನ್ನ ಎಲ್ಲ ಸಿದ್ದ ಹಾರ್ದವಾಗಿ ಸ್ವಾಗತ ಮಾಡ್ಕೊಳ್ತಾ ಇದ್ದೀನಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಜಾತ್ರಾ ಮಹೋತ್ಸವದ ಅಂಗವಾಗಿ ಅದರ ಪೂರ್ವಭಾವಿಯಾಗಿ ಇವತ್ತು ನಮ್ಮ ಸ್ತ್ರೀಗಳು ಈ ಪತ್ರಿಕಾಗೋಷ್ಠಿಯನ್ನು ಕರೆದಾರೆ ಅವರು ತಮ್ಮೊಂದಿಗೆ ಕೆಲವೊಂದಿಷ್ಟು ವಿಚಾರಗಳನ್ನು ಈ ವರ್ಷ ನಾವು ಏನು ಮಾಡ್ತಾ ಇದ್ದೀವಿ ಅನ್ನುವಂತಹ ರೀತಿ ನಾವು ಚಲನಚಿತ್ರೋತ್ಸವವನ್ನು ನಾವು ಹ್ಞೂ ಇದ್ದೀವಿ ಪ್ರತಿ ವರ್ಷದ ಹಾಗೆ ಈ ಸಾರಿ ಕೂಡ ಆ ಚಲನಚಿತ್ರೋತ್ಸವದ ಅಂಗವಾಗಿ ಕೆಲವೊಂದು ವಿಷಯಗಳನ್ನ ಶ್ರೀಗಳು ಹದಿನೈದನೇ ತಾರೀಕು ನಡೀತಕ್ಕ ಕಾರ್ಯಕ್ರಮಗಳು ರಾಷ್ಟ್ರೀಯ ಉತ್ಸವ ರಥೋತ್ಸವ ಹಾಗೆ ಹದಿನೈದನೇ ತಾರೀಕು ಚಲನಚಿತ್ರ ಉತ್ಸವ ಇವು ಎರಡು ದಿನಗಳ ಕಾಲ ನಡೀತಾ ಶ್ರೀಗಳು ತಮ್ಮ ಜೊತೆಗೆ ಆ ಮಾಹಿತಿಯನ್ನ ಹಂಚ್ಕೊತ ಇದ್ರೆ ಮತ್ತೊಮ್ಮೆ ತಮ್ಮನ್ನ ಸಿದ್ದನಕುಳ್ಳ ನಿರಂತರ ದಾಸೋ ಹಾಗೂ ಕಲಾ ಪೋಷಕರ ಮಠದ ವತಿಯಿಂದ ಆರ್ಥಿಕ ಅಭಿನಂದನೆ ಹೇಳುತ್ತಾ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಬಹಳ ತುಂಬ ಖುಷಿ ಆಗ್ತಾ ಇದೆ ಈ ಒಂದು ಘೋಷಣೆ ನಂತರ ಮತ್ತೊಮ್ಮೆ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದು ನಮ್ಮ ಒಂದು ಪತ್ರಿಕೆ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಲಾಗುತ್ತದೆ ಈ ಇದೊಂದು ಪ್ರಶಸ್ತಿ ಘೋಷಣೆಯ ಒಂದು ಪತ್ರಿಕಾಗೋಷ್ಠಿ ಆಗಿರೋದ್ರಿಂದ ಇಷ್ಟನ್ನು ಮಾತ್ರ ಹೇಳಲು ಬಯಸ್ತಾ ಇದ್ದೇವೆ ಆಮೇಲೆ ಅನೇಕ ಜನ ಕಲಾವಿದರು ಆಗಮಿಸ್ತಾ ಇದ್ದಾರೆ ತಾವು ಕೂಡ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ ಪ್ರತಿ ವರ್ಷ ಇರ್ತಿತ್ತು ಆದರೆ ಈಗ ನಮಗೊಂದು ಸ್ವಲ್ಪ ಆರೋಗ್ಯದ ನಿಮಿತ್ತ ನಾವು ಎರಡು ದಿವಸಗಳು ಅಷ್ಟೇ ಮಾಡಿದ್ದೀವಿ ಒಂದೇ ದಿವಸ ರಾಷ್ಟ್ರೀಯ ಉತ್ಸವವನ್ನು ಮಾಡ್ತೀವಿ ಎರಡನೇ ದಿವಸ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾಡ್ತೀವಿ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಉತ್ಸವದ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಡಾಕ್ಟರ್ ವಿಜಯಾನಂದ್ ಎಸ್ ಕಾಶ್ಯಪ್ನವ್ರು ಶಾಸಕರು ಇವರು ವಹಿಸಿಕೊಂಡಿದ್ದಾರೆ ಹಾಗೆಯೇ ಅನೇಕ ರಾಜಕಾರಣಿಗಳು ಕೂಡ ಆಗಮಿಸ್ತಾ ಇದ್ದಾರೆ ಕೇಂದ್ರ ಮಂತ್ರಿಯಾದಂಥ ಆದಂಥ ವಿ ಸೋಮಣ್ಣನವರು ಕೂಡ ಆಗಮಿಸ್ತಾ ಇದ್ದಾರೆ ಅದರ ಜೊತೆಗೆ ಹದಿನಾಲ್ಕನೇ ತಾರೀಕಿಗೆ ಅವರು ಇದೆ ಹದಿನೈದಕ್ಕೆ ನಮ್ಮ ರಾಯಚೂರಿನ ಶ್ರೀ ಬೋಸರಾಜ್ ಅವರು ಸಣ್ಣ ನೀರಾವರಿ ಸಚಿವರು ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವರು ಕೂಡ ಆಗಮಿಸ್ತಾ ಇದ್ದಾರೆ ಅದರ ಜೊತೆಗೆ ಅನೇಕ ಜನ ಚಲನಚಿತ್ರ ನಟ ನಟಿಯರು ಹಾಗೂ ಉತ್ತರ ಕರ್ನಾಟಕದ ಕಲಾವಿದರು ಕೂಡ ಭಾಗವಹಿಸಿ ಇದರಲ್ಲಿ ಯಶಸ್ವಿ ಬಳಸ್ತಾ ಇದ್ದಾರೆ ಇದಕ್ಕೆಲ್ಲ ಮೂಲ ಕಾರಣ ಅಂದರೆ ಪತ್ರಿಕಾ ಹಾಗೂ ಮಾಧ್ಯಮ ಬಳಗದವರು ಅವರಿಗೂ ಕೂಡ ಈಗಾಗಲೇ ಹತ್ತು ವರ್ಷಗಳಿಂದ ಈ ಒಂದು ಯಶಸ್ವಿ ಬಳಸ್ತಾ ಬಂದಂಥ ನಿಮಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಈ ಒಂದು ಇದರ ಮುಖಾಂತರ ಈಗ ಪ್ರಶಸ್ತಿ ಘೋಷಣೆ ಮಾಡುವ ಸಮಯ ಈಗ ಒಂದನೇದಾಗಿ ಪ್ರತಿ ವರ್ಷ ಅನೇಕ ಜನರಿಗೆ ನಾವು ಪ್ರಶಸ್ತಿ ಪಡ್ಕೊಂಡು ಬಂದಿದ್ದೀವಿ ಈಸದ ರಾಷ್ಟ್ರೀಯ ಪ್ರಶಸ್ತಿಯನ್ನ ಖ್ಯಾತ ಚಲನಚಿತ್ರ ಸಂಗೀತ ನಿರ್ದೇಶಕರು ಜಿ ನ ಖ್ಯಾತಿಯ ಮ್ಯೂಸಿಕ್ ಡೈರೆಕ್ಟರ್ ಆದಂತ ರವಿ ಬಸ್ರೂರ್ ಅವರಿಗೆ ಘೋಷಣೆ ಮಾಡಲಾಗಿದೆ ಹಾಗೆಯೇ ರಾಜ್ಯ ಪ್ರಶಸ್ತಿಯನ್ನ ಇಲ್ಲೇ ನಮ್ಮ ಕಿನ್ನಾಳದ ಹುಡುಗ ನಮ್ಮ ಉತ್ತರ ಕರ್ನಾಟಕದ ಹುಡುಗ ಬೆಂಗಳೂರಲ್ಲಿ ಹೋಗಿ ಸುಮಾರು ನೂರು ನೂರ ಐವತ್ತು ಹಾಡುಗಳನ್ನು ಬರೆದು ಚಲನಚಿತ್ರದಲ್ಲಿ ಸಾಹಿತಿಯಾಗಿ ಕಂಗೊಳಿಸುತ್ತಿರುವ ನಮ್ಮ ಕೊಪ್ಪಳದ ಕಿನ್ನಾಳದ ಹುಡುಗ ಕಿನ್ನಾಳ ರಾಜು ಇವರಿಗೆ ಘೋಷಣೆ ಮಾಡಲಾಗಿದೆ ಎರಡು ಪ್ರಶಸ್ತಿ ಹಾಗೆಯೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಕಲಾವಿದಿಯಾದಂಥ ಕಲಬುರಗಿಯ ಸುನಂದಿ ಕೆ ಇವರಿಗೆ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿದೆ ಹಾಗೆಯೇ ಈ ಮಲ್ಲು ಬಾಗಲ್ಕೋಟ್ ತಂಡದ ಒಂದು ಶಾರ್ಟ್ ಫಿಲ್ಮ್ ಇದೆ ಅಗ್ರಿಕಲ್ಚರ್ ಆಫೀಸರ್ ಅಂತ ಆ ಒಂದು ತಂಡಕ್ಕೆ ಆ ಒಂದು ಶಾರ್ಟ್ ಫಿಲ್ಮ್ಗೆ ಒಂದು ಅವಾರ್ಡ್ ಅನ್ನು ಕೊಡ್ತಾ ಇದ್ವಿ